ಅಲ್ಲಪ್ಪ ಶಿವಪ್ಪ, ಅಂಬೂತಿ ಎತ್ತೋದ್ಲಂತ ತಿಳಿತಾ ಇಲ್ಲೇ.
ಎತ್ತೋಲ್ಲತ್ಗೆ ಇಲ್ಲೇ ಓಡಾಡ್ತಾ ಇದ್ರಲ್ಲಕ್ಕ?
ಓಡಾಡ್ತಾ ಇದ್ಲಪ್ಪ. ಆ ಬಂಗಾರಮ್ಮನು ಕಾರಾಗ ಹೋದ್ಲು, ಅಲ್ಲಿ ಬೈಕೊಂಡು ನಿಂತಿದ್ಲು. ಅದು ಎತ್ತೋದ್ಲು, ಅದೇನು ಕತೆನೋ.
ಸರಸ್ವತಮ್ಮನ ಮನೆ ಹತ್ರಕ್ಕೆ ಏನು ಹೋಗೋಳೇನು?
ಅದೇನೋ ಅಲ್ಲಿಗೆ ಹೋಗಿ ನೋಡಿಲ್ಲಪ್ಪ ನಾನು.
ಹೋಗಿರ್ತಾಳೆ ಹೇಳತ್ಗೆ, ಬರ್ತಾಳೆ. ಓ ಬಾಮ್ಮ, ಅದೆಲ್ಲ ಹೋಗ್ಬಿಟ್ಟಿದ್ದೆ?
ಅಲ್ಲಿ ಎಲ್ಲೂ ಹೋಗಿಲ್ಲ, ಸಂಧ್ಯಾ ಅವ್ರ ಮನೆಗೆ ಹೋಗಿದ್ನಿ.
ಓ ಗೌರಿ ಮನೆ ಹತ್ರಕ್ಕೆ ಹೋಗಿದ್ರಾ?
ಹ್ಞೂನಣ್ಣ.
ಊರ್ಗೆ ಹೋಗ್ಬೇಕು ಬರ್ತೀಯಾ ಅಂತ ನಾನು ಅನ್ಕೊಂಡ್ರೆ ನೀನು ಎಲ್ಲೆಲ್ಲ ಸುತ್ತಾ ಇದೆಯಲ್ಲ.
ಅಯ್ಯೋ ಹೋದ್ರೆ ಆಯ್ತು ಬಿಡು, ನಾಳೆನೋ ನಾಳುತ್ತೋ. ಓ ಅರ್ಜೆಂಟ್ ಏನು?
ಅದು ಸರಿ ಅನ್ನು. ಇವಾಗ ನಾವು ಐನೂರು ಮನೆ ಹತ್ರಕ್ಕೆ ಹೋಗಿದ್ರಮ್ಮ ದಿನ ಕೇಳಕ್ಕ.
ಏನು ಹೇಳಿದ್ರಣ್ಣ?
ಇವಾಗ ಮನೆಗ ತುಂಬಿದ ಬಸ್ರು ಹೆಂಗಸುಗಳು ಇಬ್ಬರು ಅವರೇ. ಅವ್ರಿಗೆ ಯಾವಾಗ ಹೆರಿಗೆ ಆಗ್ತದೋ ಏನೋ ತಿಳಿದು. ಇನ್ನು ಹೆರಿಗೆ ಆದಮೇಲೆ ನಾಲ್ಕು ಗಂಟೆ ಏನೂ ಮಾಡೋಂಗಿಲ್ಲ. ಅದಕ್ಕೆ ನಾನು ಹೆರಿಗೆ ಆಗ್ಬಿಡ್ಲಿ ಅಂತ ಅನ್ಕೊಂಡು ಶಂಕರಪ್ಪನೇನೋ ಬೇಡ ಅಂತನ್ನೋ.
ಹ್ಞೂ
ಅದಕ್ಕೆ ಭಾನುವಾರ ಸೋಮವಾರ ಆ ದಿನ ಚೆನ್ನಾಗದಂತೆ, ಅದಕ್ಕೆ ದಿನ ಇಕ್ಕೊಂಬಿಟ್ಟಿದ್ರಿ ಭಾನುವಾರ ಸೋಮವಾರ.
ಹಂಗಾದ್ರೆ ನಮ್ಗೆ ಸಿಕ್ಕೋದು ಶನಿವಾರ ಶುಕ್ರವಾರ ಅಷ್ಟೇ. ಅಷ್ಟ್ರಾಗ ಮದುವೆ ಕೆಲ್ಸಗಳೆಲ್ಲ ಆತವಾ?
ಇವಾಗ ಅಲ್ಲೇನೋ ಮನೆ ಮುಂದೆ ಒಂದು ಚಪ್ರ ಹಾಕ್ಬೇಕು. ಹಾಂ, ಅಷ್ಟೇ ದಿನ ಚಪ್ರ ಹಾಕಿ ಚಪ್ರಕ್ಕೆ ಪೂಜೆ ಮಾಡಿ ಇಲ್ಲಿಗೆ ಬರೋದು. ಇಲ್ಲೇ ಅರ್ಶಿನ ಶಾಸ್ತ್ರ ಎಲ್ಲನೂ ಆಯಿತಾ. ಇವಾಗ ಇವರೇ ಸರಿ ಅಂತ ಒಪ್ಕೊಂಡ್ಮೇಲೆ ನಮ್ದೇನೋ ಗಂಡನ ಕರ್ಕೊಂಬರೋದು ಅಷ್ಟೇ.
ಅಷ್ಟೇ ಅಷ್ಟೇ ಅಣ್ಣು. ಹೆಂಗಣ್ಣ?
ಅದೇ ಅಮ್ಮ, ನಂಗೆ ಬಸ್ರಂಗ್ ಸಿಗ್ಲಿ ಇಬ್ಬರು ಅವರೇ, ಇನ್ನು ಹೆರಿಗೆ ಗಿರಿಗೆ ಆಗಿದ್ರೆ ಅಂತ. ಅದಕ್ಕೆ ಭಾನುವಾರ ಸೋಮವಾರನ ಇಟ್ಕೊಂಡು ಬಿಡಮ್ಮ. ನೀವು ಭಾನುವಾರ ಚಪ್ರ ಪೂಜೆ ಮಾಡಿ ಮನೆಗೆ ಪೂಜೆ ಮಾಡಿ ಸಾಯಂಕಾಲಕ್ಕೆಲ್ಲ ಇಲ್ಲಿಗೆ ಬಂದ್ಬಿಟ್ರೆ ರಾತ್ರಿಕ ಇಲ್ಲ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಡು ಬೆಳಗ್ಗೆ ದೇವಸ್ಥಾನದಾಗ ಹೋಗಿ ಮುಹೂರ್ತ ಹಾಕೊಂಬರೋಣ.
ಆಗ್ಬೋದಣ್ಣ, ಆಗ್ಬೋದು ಹಂಗಾದ್ರೆ.
ಅದಕ್ಕೆ ನಡಿ, ಟೈಮ್ ಇಲ್ಲ.
ಹ್ಞೂ ಸರಿ ಆಯಿತು, ಇನ್ನೆಲ್ಲ ಟೈಮು ಎರಡು ದಿವಸ ಅದೇ. ಸರಿ ಅಣ್ಣ, ಬರೋಣ. ಹರ್ಷ ಎಲ್ಲೋದ್ನ? ಇಲ್ಲಿದ್ದೀನಮ್ಮ, ಇಲ್ಲಿದ್ದೀನಿ. ಏನೋ ಮಾಡ್ತಾ ಇದ್ದೆ ಅಡ್ಗೆ ಮನೆಗೆ? ಹಾ ಬಂದೆ ಬಂದೆ. ನಡಿ, ಇನ್ನ ಎರಡು ದಿವಸ ಅಷ್ಟೇ ಟೈಮ್ ಇರೋದು, ನಡಿ. ನಡಿಯಮ್ಮ, ಇವಾಗ ಹೋಗೋಣ. ತಾತ ನೋಡಮ್ಮ ಎಷ್ಟು ಲೇಟಾಗಿ ಡೇಟ್ ಕೂತಾಕ್ಸವ್ರೆ ಅಲ್ವಾ? ಈ ಹುಡುಗಾಟಕ್ಕೆ ಬಿರಿನ ಮದುವೆ ಮಾಡ್ಬಿಡ್ಬೇಕು ಅನ್ನೋದು ನಿನ್ಕ. ಅದೇ ಅದೇ ನಡೀರಿ, ಇನ್ನು ಶುಕ್ರವಾರ ಐತೆ, ಶನಿವಾರ ಐತೆ. ಶುಕ್ರವಾರ ಬೆಳಗ್ಗೆ ಆಗ್ಬೇಕು, ರಾತ್ರಿ ಆಗ್ಬೇಕು, ಶನಿವಾರ ಬೆಳಗ್ಗೆ ಆಗ್ಬೇಕು, ರಾತ್ರಿ ಆಗ್ಬೇಕು, ಭಾನುವಾರ ಬೆಳಗ್ಗೆ ಆಗ್ಬೇಕು. ಅಯ್ಯೋ ಭಾನುವಾರದವರೆಗೂ ಕಾಯ್ತಾನೇ ಇರ್ತೀನಿ ನಾನು. ನಡಿಯಮ್ಮ.
ನೋಡ್ದೆ ನಮ್ಮ ಮಗನು
ಮದುವೆ ಸೆಟ್ ಆದಾಗಿಂದ ತಾವನ ನಿಲ್ಲ ನೀವು. ಇಲ್ಲಿ ನಡಿ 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 ಹೋಗೋಣ. ತಾತ ಓಡ್ ಬರ್ತೀರಿ ತಾತ?
ದೇವ್ರು ಒಳ್ಳೇದು ಮಾಡಲಿನಪ್ಪ, ಓಡ್ ಬರ್ರಿ.
ಅಣ್ಣ ಬರೋಣ?
ಹ್ಞೂ ಸರಮ್ಮ, ಓಡ್ ಬರ್ರಿ.
ಅಜ್ಜಿ ಆಂಟಿ ಓಡ್ ಬರ್ತೀರಿ? ಹ್ಞೂ ಸರಿನಪ್ಪ.
ಅಮ್ಮಮ್ಮ, ಇದೊಂದು ಹಂತಕ್ಕೆ ಮುಗೀತದ್ಗೆ.
ಅದೇ ಇಬ್ಬರು ಬಸ್ರಂಗ್ ಸಿಗ್ಲವ್ರೆ, ಯಾವಾಗೋ ಏನೋ. ಮದುವೆ ಅಂತ ಅನ್ಕೊಂಡ್ಮೇಲೆ ಬಿರಿನತ್ತ ಮುಗಿಸ್ಬಿಡ್ಬೇಕಪ್ಪ. ಇವಾಗಿನ ಕಾಲದಾಗ ಮುಂದಕ್ಕೆ ಹಾಕ್ಕೊಡ್ದು. ನಮ್ಮ ಕಾಲದಾಗೆಲ್ಲ ಇವಾಗ ಮದುವೆ ಅಂತಂದರೆ ಆರು ತಿಂಗಳಿಗೋ ವರ್ಷಕ್ಕೋ ಮದುವೆ ಮಾಡೋರು. ಇವಾಗಿನ ಕಾಲದ ಹುಡುಗರು ಓ ಇರಲ್ಲಪ್ಪ.
ಕಾಲನೇ ಹಂಗಲ್ಲ, ಅದಕ್ಕೆ ಅನ್ಕೊಂಡ್ಮೇಲೆ ಮುಗಿಸ್ಬಿಡ್ಬೇಕಷ್ಟೇ. ನಾನು ವಾತಾವರಣ ನೋಡ್ತೀನಿ, ಸುಮ್ಮನೆ ಯಾಕೆ ಮುಂದಕ್ಕೆ ಹಾಕೋದು ಅಂತ ಅದಕ್ಕೆ ಭಾನುವಾರ ಸೋಮವಾರ ಅಂತ ಇಟ್ಬಿಟ್ಟೆ. ಅಲ್ಲ, ಇವಳು ಎತ್ತೋದಂಗೆ ಅಂಬುಜಿ.
ಸರಸ್ವತಿ ಅವ್ರ ಮನೆಗೆ ಏನೋ ಹೋಗೋಳೇನು?
ಅಲ್ಲ, ಇವನ್ ರೋಗು ಬರೋದು ಬೇಡ ಅದಕ್ಕೆ. ಬಂದು ಏನೋ ನೋಡೋಣಪ್ಪ ಮನೆ ಅಳಿನ್ವ ಅನ್ನೋದು ಜ್ಞಾನ ಬೇಡ. ಹಾಂ, ನಾನು ಇವಾಗ ಬರ್ತಾನೆ ಆವಾಗ ಬರ್ತಾನೆ ಅನ್ಕಂತ ಇನ್ನು ಆ ಸ್ವಾಮಿ ಪತ್ತನೇ ಇಲ್ಲ. ಹೋಗು ಸರಸ್ವತಮ್ಮನ ಕೇಳೋಣ ಅನ್ಕೊಂಡ್ರೆ ಮರ್ತೇ ಹೋಗ್ಬಿಟ್ನಿ ನಾನು. ನಾನೇ ಹೋಗಿ ಅಂಬುಜಿನ ಕೂಗ್ಬಿಟ್ಟು ರಘುನ ಮಾತಾಡ್ಸ್ಕೊಂಬರ್ತೀನಿ.
ಇವಾಗ ಬೇಡ ಬಿಡಪ್ಪ, ಬೇಡ ಬೇಡ. ಇವಾಗ ಎಲ್ಲಿರ್ತಾನೆ ರಘು? ಈ ಸ್ಕೂಲ್ಗೆ ಹೋಗಿರ್ತಾನಲ್ಲ.
ಅಯ್ಯೋ ಹೌದಲ್ಲ, ಮರ್ತೇ ಹೋಗ್ಬಿಟ್ನಿ. ಅಂಬುಜಿ ಸರಸ್ವತಮ್ಮನ ಮನೆಗೆ ಇರ್ಬೋದಾ? ಹೋಗತ್ತೆ, ಕೂಗ್ಬಿಟ್ಟು ಬಾ ಹೋಗತ್ತೆ. ಸರಸ್ವತಮ್ಮನ ಕೇಳತ್ತೆ, ಸಾಯಂಕಾಲ ನಿಮ್ಮ ಯಜಮಾನ್ ನಮ್ಮ ಮನೆ ಹತ್ರ ಕಳಿಸ್ಬೇಕಂತಮ್ಮ ಅಂತ.
ಅಯ್ಯೋ, ನಾವೆಲ್ಲ ಬೈದು ಅವನ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ರಿ. ನಮ್ಮ ಮಾವನಿಗೆ ಈ ವಿಷಯ ತಿಳಿದು ತಿಳಿದ್ರೆ ಏನೋ ಗಾಶಾರ ಅದೇ ನಮ್ಗೆ. ಎಂಥ ಕೆಲಸ ಆಗೋಯ್ತು.
ಮರಿದಿರಾ ರಘು ನಮ್ಮ ಮನೆ ಹತ್ರಕ್ಕ ಬಾ ಅಂತ ಹೇಳ್ಬೇಕಂತೆ ಅಂತ ಹೇಳ್ಬಿಟ್ಟು ಬಾತ್ಗೆ ಸರಸ್ವತಮ್ಮನ್ಕ.
ಹಾಂ.
ರಘುನ ಮನೆ ಹತ್ರಕ್ಕ ಬಾ ಅಂತ ಹೇಳ್ಬಿಟ್ಟು ಬಾ ಅತ್ಗೆ.
ಹ್ಞೂ, ಹೇಳ್ತೀನಪ್ಪ.
ಹ್ಞೂ ಸರಿ, ನಂಗೆ ಅಷ್ಟು ಕೆಲಸ ಅದೇ.
ಹ್ಞೂ ಸರಪ್ಪ.
ಅತ್ತೆ, ಒಟ್ನಾಗ ಏನೋ ಗಾಶಾರ ಅದೇ ನಮ್ಗೆಲ್ಲನೂ.
ಹ್ಞೂನಿಲೇ, ನೀವ್ಯಾರು ಎತ್ನೋರು ನನ್ನನ್ನು ಕೇಳಿದ್ರೆ ಅವನ್ನ ಮನೆಯಿಂದ ಆಚೆಗೆ ಹಾಕಿದ್ರೆ ಅಯ್ಯೋ ಅದೆಲ್ಲ ಬರ್ತದಲ್ಲ ಅಮ್ಮ. ಒಟ್ನಾಗಿ ನನ್ನ ಅದೃಷ್ಟಕ್ಕೆ ನಾನು ಬಂದಿಲ್ಲಮ್ಮ ನಿಮ್ಮ ಜೊತೆಗೆ. ಹ್ಞೂ ಲೇ ಸರೋಜಿ, ಸರೋಜಿ.
ಏನತ್ತೆ?
ಲೇ ಬಾರಲೇ ಇಲ್ಲಿ.
ಏನತ್ತೆ? ಮಾವನ್ ಹೇಳದ್ ಹೇಳು, ಹೋಗ್ಬೇಡಮ್ಮ ಮದುವೆ ಮುಗಿಸ್ಕೊಂಡು ಹೋಗಿ ಅಂತ. ಇರ್ತೀನಿ ಇಲ್ಲೇ. ಯಾಕ?
ಲೇ ನಿಮ್ಮ ಮಾವನು ರಘುನ ಕುಗುಟ್ ಬಾಗ್ರಿ ಅಂತ ಹೇಳ್ತಾವನು, ಏನೇ ಮಾಡೋದು?
ಅಯ್ಯ, ಅವ್ರ ಅಪ್ಪನ ಮನೆಗೆ ಇರ್ಬತ್ತಲ್ಲ, ಹೋಗ್ಬಿಟ್ಟು ಹೋಗು. ಅದೇನೋ ಮಾತಾಡ್ಬೇಕೇನ ಅದಕ್ಕೆ ಹೇಳೋನೆ. ಅದಕ್ಕೆ ಅದು ಹಂಗೆ ಹೇಳ್ತಾ ಇದೆಯಾ?
ಅಯ್ಯೋ ನೀನು ಒಟ್ಟುರ್ದೋಗ, ನೀವೆಲ್ಲ ಸೇರಿ ಮನೆಯಿಂದ ಆಚೆಗೆ ಹಾಕಿರೋದು ನಿಮ್ಮ ಮಾವನ್ ತಿಳಿದೆ?
ಏನತ್ತೆ? ಇನ್ನೊಂದ್ಸತಿ ಹೇಳು.
ನೀನು ಅಂಬುಜಿ ಸಾವಿತ್ರಿ ಎಲ್ಲ ಹೋಗಿ ಆ ರಘುನ ಮನೆಯಿಂದ ಆಚೆಗೆ ಹಾಕಿರೋದು ನಿಮ್ಮ ಮಾವನ್ ತಿಳಿದು.
ಅಯ್ಯೋ, ನಿಮ್ಮ ಮಗರು ಮುಚ್ಚೋಗ, ನಿಮ್ಮ ಬಾಯಿಗೆ ಮಣ್ಣಾಕ. ಹೇಳಿಲ್ಲನ್ರಿ ನೀವು ಯಾರು? ಲೇ ಗುಂಡತ್ತೆ, ನೀನೇ ಹೇಳೋದಲ್ಲ, ಮಾವು ನೀನು ಹೇಳಿದ್ಕೆಲ್ಲ ಹೋಗ್ಬಿಡ್ತಾನೆ. ಲೇ ಸಾವಿತ್ರಿ, ನೀನು ಹೇಳಿಲ್ಲೇನೆ? ಇಲ್ಲ ಸರೋಜಕ್ಕೋ, ನಾನು ಹೇಳಿಲ್ಲ. ಮುಗೀತು ಬಿಡು, ಮುಗೀತು ಬಿಡು, ಗಾಶಾರನೇ ಬಿಡಿಸ್ತಾನೆ ಬಿಡು. ಅಯ್ಯೋ, ನಿಮ್ಮ ಅಟ್ಲುದಾಗಿ ಏನೋ ಇವಾಗ ಸರೋಜಮ್ಮ ಸರೋಜಮ್ಮ ಅಂತ ಬಾಯಿ ತುಂಬ ಮಾತಾಡ್ತಾವನ, ಅದಕ್ಕೂ ಕಲ್ಲಾಕಿದ್ರಲ್ಲೇ. ಏನ್ರ ಮಾಡ್ತಾ ಇದ್ರಿ? ಹೇಳಕತ್ತರಿಲ್ಲೇನೆ? ಎಂಬುಜಿ ಎತ್ತದ್ಲ?
ಅಯ್ಯೋ ಅವಳ ಮಕ್ ಮುಚ್ಚೋಗ, ಅದು ಎತ್ತೊಲ್ದು ಬಿಡ್ಲು ನೋಡೆ. ಅದು ಎತ್ತೋದ್ಲ ಪತ್ತಿಗೆ ಇಲ್ಲ. ಆ ಬಂಗಾರಿನ ಬೈಕೊಂಡು ಗೇಟಾಗಿ ನಿಂತಿದ್ಲು, ಅದು ಎತ್ತೋದ್ಲ. ಅದೇನು ಕತೆನೋ. ಸರಸ್ವತಿ ಅವ್ರ ಮನೆಗನ ಹೋಗಿ ನೋಡ್ಕೊಂಡ್ ಬರ್ಬೇಕು.
ಅಯ್ಯೋ, ಎಂತ ಕೆಲಸ ಆಗೋಯ್ತಮ್ಮ. ಮಾವನ್ ಕತೆ ತಿಳಿದೇನೋ ಅಂತ ಅನ್ಕೊಂಡೆ, ಅಜ್ಜ ಮುಂದೆ ನಮ್ಗೆಲ್ಲ ಹೇಳಿದ್ಲ, ಮಾವನ್ ಕೂಡ ಅನ್ನಕತ್ತರಿಲ್ಲ.
ಮನ್ಯಾಗ ನೊರೆ ನಿಂತ್ಕೊಂಡು ಅಪ್ಪನ ಎದುರುಗ್ ಮಾತಾಡೋಕೆ ದಿಗ್ಲು ಬೀಳ್ತೀರಿ. ನೀವು ಕಂಡೋರ್ ಹೆಂಗ್ಸ್ರು ಬಂದು ಮಾತಾಡ್ತಾರಾ? ಹಾಂ, ನಾನು ಆ ಅಪ್ಪನ ತಿಳಿದದೆ ಅಂತ ಅನ್ಕೊಂಡೇ ಇದ್ದೀನಿ. ಇವಾಗ ಹೇಳ್ತಾವನೆ ರಘುನ ಕೂಗ್ರಿ, ರಘು ಹತ್ರ ಮಾತಾಡಬೇಕು ಅಂತ. ಏನ್ರೇ ಇದು, ನಂಗೆ ದಿಗ್ಲೆತ್ಕೊಂಬಿಟ್ಟದ್ಲೆ. ಹೆಂಗೋ ನನ್ನ ಅದೃಷ್ಟಕ್ಕೆ ನಾನು ಬಂದಿಲ್ಲಮ್ಮ, ನಿಮ್ಮ ಮೂವರೇ ಹೋಗಿದ್ದಿದ್ದು.
ಥೂ, ನೀನು ಬಾಯಿಗೆ ಮಣ್ಣಾಕಲೆ ಗುಂಡೆ, ಎಂತ ಕೆಲಸ ಮಾಡ್ಬಿಟ್ಟೆ?
ನಾನೇನ ಮಾಡಿದ್ನಿ?
ಅಯ್ಯೋ, ಏನು ಮಾಡೋದಮ್ಮ?
ಹಾಂ, ಏನು ಮಾಡೋದು? ಎಂಥ ಕೆಲಸ ಆಗೋಯ್ತು? ಮಾವನೇನು ಸುಮ್ಮನೆ ಬಿಡ್ತಾನ? ಸುಮ್ಮನೆ ಬಿಡ್ತಾನ ಹೇಳು ಮಾವನು? ಅಯ್ಯೋ, ನೀವು ಎತ್ನವರು ಎಲ್ಲಿ ಬಂದ್ರಿ, ಎತ್ತ ಬಂದ್ರಿ? ನನ್ನ ಮಗಳು ಭಾಳ ಹಾಳು ಮಾಡಿದ್ರಲ್ಲ, ಏನು ಸುಮ್ಮನೆ ಬಿಡ್ತಾನ ಮಾವನು? ನಂಗೆ ದಿಗ್ಲತ್ಕೊಂಡ್ಬಿಟ್ಟದತ್ತೆ, ಏನತ್ತೆ ಮಾಡೋದು? ಲೇ ಸಾವಿತ್ರಿ, ಅಯ್ಯೋ ನಿಂಕಿನ ದಿಗ್ಲತ್ಕೊಂಡದಮ್ಮ ನಂಕ. ಏನಮ್ಮ ಮಾತೆ ಮುಖ ಉಸಿರೇ ಬರಲ್ಲ, ನೀನು ಹೋಗಿ ಈ ಕೆಲಸ ಮಾಡಿದ್ಯೇನಮ್ಮ ಅಂತ ಮಾವನ್ ನನ್ನನ್ನು ಸುಮ್ಮನೆ ಬಿಡ್ತಾನ? ಇವಳು ಎತ್ತೋಗ್ಬಿಟ್ಲು ಈ ಅಂಬುಜಿ, ಇವಳು ಬೈಕ್ ಮಣ್ಣಾಕ ಎತ್ತೋದ್ಲು, ಅದೇನು ಕತೆನೋ? ಹಾಂ,
ಸುಮ್ಮನೆ ಇದ್ದೋಗ್ಬಿಟ್ರಿ. ಹ್ಞೂ ಹೇಳಿದ್ರಿ ಅಂತ ಹೇಳೋಣ. ಇನ್ನು ಅಪ್ಪನ ಅವ್ರ ಮನೆಗೆ ಹೋಗಲ್ಲ, ಅಲ್ಲಿ ನೋಡಲ್ಲ, ಅವನು ಬರಲ್ಲ.
ಸಾವಿತ್ರಿ, ಸಾವಿತ್ರಿ, ಎಲ್ಲಾರು ಅವ್ರ ಮನೆಯಲ್ಲಿ ಅವ್ರ ಹೊಟ್ಟೋಗ್ಬಿಟ್ಟವ್ರೆ.
ಹ್ಞೂ ಹೋಗ್ದಿರ ಇಲ್ಲೇ ಇರ್ತಾರಾ? ನಾಳೆ ನಾಳದ್ದು ಬಿಟ್ಟು ನಾಳೆ ಆಚೆ ನಾಳದ್ದು ಮದುವೆ ಕೆಲ್ಸಗಳೆಲ್ಲ ನೋಡ್ಕೊಂಬೇಡ.
ಇದ್ಯಾಕೆ ಬಾಯ್ ಬಿಟ್ಕೊಂಡು ಹಿಂಗೆ ಕೂತಿದ್ಯಾ?
ಅಯ್ಯೋ ಲೇ ಶಿಕೋನೆ,
ಹಾಂ ಹೇಳು.
ಬೈ ಬೈಲೆ ನಿನ್ಕೊಂಡು ಮಾತಾಡ್ತೀನಿ.
ಅಲ್ಲಿಂದ ಹೇಳು, ಕಿವಿಗೆ ಕೇಳಿಸ್ತವೆ.
ಲೇ, ಅವಳು ಹೇಳೋದು ಬೇಡ, ನೀನು ಕೇಳೋದು ಬೇಡ. ನಿಮ್ಮ ಅಮ್ಮನ ಸರಸ್ವತಿ ಅವ್ರ ಮನೆಗೆ ಅವಳೆ, ಹಂಗೆ ಕೂಗಿ ಕರ್ಕೊಂಬೋಗಪ್ಪ.
ಇವಾಗ ನಾವು ಅಮ್ಮನನ್ಕ?
ಏನಕ್ಕೆ ಮದುವೆ ಕೆಲ್ಸಗಳಿರ್ತಾವಲ್ಲ, ಶಕ್ಳಿಗಳು, ಕೋಡ್ಬಳಿಗಳು, ನಿಪ್ಪಟ್ಟುಗಳು ಅವೆಲ್ಲ ಮಾಡಬೇಕಲ್ಲ. ಹೋಗು, ನಿಮ್ಮ ಅಮ್ಮನ ಕರ್ಕೊಂಬೋಗಪ್ಪ. ನಮ್ಮ ಮಗು ಹೇಳ್ದ ಮಾತು ಕೇಳ್ತಾನೆ, ಬಂಗಾರ ನನ್ನ ಮಗು.
ಓ ಸರಿ ಇರು, ಕರ್ಕೊಂಬರ್ತೀನಿ.
ಅಯ್ಯ, ನೀನು ಅಟ್ಟುಡ್ದೋಗ ಹೋಗಿ ಹೋಗಿ ಅವನ ಬಾಯ್ಗೆ ಹಾಕ್ತೀಯಲ್ಲೇ, ಅವನೇನು ಸುಮ್ಮನೆ ಇರ್ತಾನೇನೆ? ಬಾಯಿ ಮುಚ್ಕೊಂಡಿರೇ.
ಒಟ್ನಾಗ ನಾನು ಎಲ್ಲೂ ಇಲ್ದಂಗೆ ಮಾಡ್ತೀರಮ್ಮ ನೀವು, ಎಲ್ಲೂ ಇಲ್ದಂಗೆ ಮಾಡ್ತೀರಿ. ನಂಗೊಂದು ಗತಿ ಕಾಣಿಸ್ಬಿಡ್ತೀರಿ ನೀವು. ಇವಾಗ ಎಲ್ಲೋ ನೆಮ್ಮದಿ ಆಗಿದ್ದೀನಿ, ನನ್ನ ಬಾಳ್ಕಿತ್ತು ನಿಮ್ಮ ಬಾಯಿಗೆ ಹಾಕಂತೀರಲ್ಲೇ ನಿಮ್ಮ ಅಟಗ್ರು ದೋಗ. ನನ್ನನ್ನು ಯಾಕೆ ಕರ್ಕೊಂಡು ಹೋಗಿದ್ದು? ಮಾವನ್ ತಿಳಿದ್ರೆ ಸುಮ್ಮನೆ ಬಿಡ್ತಾನ ನನ್ನನ್ನ? ನನ್ನ ಬಾಳ್ ಬಡ್ದು ಬಾಯಿಗೆ ಹಾಕಂತೀರಿ.
ಯಾರು ಹೇಳೋದು ಬೇಡ, ನೀನು ಬಾಯಿ ಮುಚ್ಕೊಂಡಿರೇ.
ಯಾರು ಹೇಳಿದ್ರು ತಿಳಿತದಲ್ಲ ಮಾವನ್ಗ. ಇವಾಗ ಪಂಡಿತರ ಅಂಗಡಿ ಕಡೆ ಏನೋ ಹೋದ್ನೇನೋ, ಅಲ್ಲಿ ಇವ್ನು ಓಡಾಡೋದು ಎಲ್ಲ ನೋಡಿದ್ರೆ ಸುಮ್ಮನೆ ಬಿಡ್ತಾನ ಮಾವನ್ ನಮ್ಮನ್ನ?
ಲೇ, ನಿಮ್ಮ ಮಾವನ್ ಕೇಳ್ದಾಗ ಏನೋ ಒಂದು ಹೇಳಕ್ಕಾಗ್ತದ, ಬಾಯಿ ಮುಚ್ಚಮ್ಮ, ಇಲ್ದಿದ್ದೆಲ್ಲ ದಿಗ್ಲಿಸ್ಬೇಡ ನೀನು ಅಟ್ಟುದ್ದೋಗ.
ನಮ್ಮ ತಾಡೋಣಿಯಕ್ಕೂ ನಾಮುಕ ಮಡುವೆ ನಾವು ಹೋಗುತ್ತೆ ಅಷ್ಟೇ ತತಪ್ಪ, ನಾನು ನೆಮ್ಮದಿಯಾಗಿರೋಗ್ತೀನಿ. ಹ್ಞೂ, ನಮ್ಮ ತೈಲಾತ ಬಿಡು, ಅವ್ನು ತೆತ್ತ ತಿತ್ತಾನೆ ಮಡುವೆ ಆತನ ಅವನ ಪತ್ತು ಮಡುವೆ ಆಗ್ಬೇಕು ನಮ್ಮ ತಾಡೋನ್ಯಾಕುನ ನಮ್ಮ ನಾಮುಕ. ಹ್ಞೂ, ಇವಾಗ ನಾನು ಒಂದು ತೆತ್ತ ಮರನ ಅನ್ಕೊಂಡಿದ್ದೀನಿ. ಎಲ್ಲಾರ್ಗೂ ನಂಬ್ತಾಡ, ನಿಮ್ಮ ಎಲ್ಲಾರ್ಗೂ ಏತಾಡೋದು ನಾನು ಒಂದು ತೆತ್ತ ಮರನ ಅನ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಹತ್ರ ಏತಾಡೇನಿ ನಾನು. ನಾಮುನು ಕಾರುಣ್ಯ ಮಡುವೆ ಆಗೋ ಹುಡುಗನು ನಗು ಅವಳ ಮನೆಗೆ ಇದ್ದೋಗ್ತೆ ಎಂತಿತದೆ, ಇಲ್ಲಿಗೆ ಬಂದರೆ ತೊರಲ್ಲ ತೊರಲ್ಲ, ನನ್ನ ಮೊದಲು ನಾನು ನಾಮುಕ ತೊರಲ್ಲ ತೊರಲ್ಲ ಅಂತಾನೆ. ಅದಕ್ಕೆ ತಾರುಣ್ಯಕ್ಕೂ ನಾಮುಕ ಮದುವೆ ಹುಡುಗನು ಅಲ್ಲೇ ಬಿಳಿ, ಹ್ಞೂ ಅಲ್ಲೇ ಆರಾಮಾಗಿ ಬಿಳಿ. ಇವರಿಬ್ರಿಗೂ ಮದುವೆ ಆದ ಮೇಲೆ ಬಂಬುಲಿ. ಏನಂತೀರ ನೀವ? ನೀವೇನಂತೀರ ಅಂತ ನಾನು ಕಾಯ್ತಾ ಇರ್ತೀನಿ ಆತ. ಯಾತತಿತನ
ಏ ಅಮ್ಮನ್ ಬಂದ್ಲಂತಿಲ್ಲ?
ಬಂದಿಲ್ಲ ಅಲ್ಲ ಅಮ್ಮನ ಮನೆ ಹತ್ತಿರ ಇದಿಲ್ಲಲ್ಲ, ಬಂದಿಲ್ಲ.
ಹೌದಾ, ಬಂದಿಲ್ಲ ಹಂಗಾದ್ರೆ?
ಇಲ್ಲ ಬಂದಿಲ್ಲ.
ಅಯ್ಯೋ ಹಂಗಾದ್ರೆ ಎತ್ತೋದ್ಲ ನಮ್ಮಮ್ಮನ?
ಯಾಕ ಹೋಯ್ತಲ್ಲ ಬತ್ತಲ್ಲ ಎಲ್ಲ ತಿತ್ತಣ ಯಾಕ ತಿತ್ತಣ ತುತ್ತಳ ತಾಪಿ ಮಕ್ಕೊತೀನಿ.
ಏ ಇಲ್ಲ ಇಲ್ಲ.
ತಿತ್ತಣ ಬೇಡ.
ಏನ?
ತಿತ್ತಣ.
ಹ್ಞೂ ಹೇಳು.
ತೂತಳ ತಿತ್ತಣ, ನಿನ್ನ ಹತ್ರ ಮಾತಾಡಕ್ ನಾನು. ತಿತ್ತಣ, ನಾನು ನಿನ್ನ ಹತ್ರ ಒಂದು ಮಾತು ಹೇಳಕ.
ಹ್ಞೂ ಹೇಳು, ಏನ?
ತಿತ್ತಣ, ನಗು ನಮ್ಮನೆ ಬಿತ್ತಿದ್ದು ಅವ್ರ ಮನೆಗೆ ಒತ್ತೋಗಿತ್ತನ.
ಯಾಕ?
ಅದೇ ನಗು ತಾತ ತಾತನ ತೆತ್ತೈತಂತೀನಿ ಅಂಬುತನ. ನೀವು ನಿಮ್ಮ ಲಪ್ನ ಮನೆಕ ಹೋಗ್ಕುದು ಯಾಡೂನು ಅವ್ರ ಮನೆಗ ಏನಪ್ಪ ಅಂತ ನಾಡು ಹೋಗ್ಕುದು ಅಂತ ದೆದಲ ಮಾರುನು.
ಯಾಕಂತೆ? ಅವನ್ಗೇನಂತೆ ಬಂದಿರೋದು ರೋಗ? ಅವನ್ಗೇನಂತೆ ಬಂದಿದ್ ರೋಗ?
ಮುಂದುವರಿಯುವುದು.